ಅವನೊಬ್ಬನು ಭಕ್ತಿಯಿಂದಲೇ ಅವನೊಬ್ಬನು ಭಕ್ತಿಯಿಂದಲೇ ಪಾವನೋತ್ತಮ ಪತ್ರ ಪುಷ್ಪ ಫಲಾವಳಿಯನುದಕವನು ತಾನು ಎನಗರ್ಪಿಸುತ್ತಲಿಹನು. ಪತ್ರ ಪುಷ್ಪ ಫಲಾವಳಿಯನುದಕವನು ಅವನು ಎನಗರ್ಪಿಸುತ್ತಲಿಹನು. ಭಾವಶುದ್ಧಾಂತಃಕರಣನಃ ಜೀವನಿಂದರ್ಪಿಸಿದ ಪುಷ್ಪಫಲಾವಳಿಯ ಭೋಗಿಸುವೆನೈ. ಭಾವಶುದ್ಧಾಂತಃಕರಣನಃ ಜೀವನಿಂದ ಅರ್ಪಿಸಿದ ಪುಷ್ಪಫಲಾವಳಿಯ ಭೋಗಿಸುವೆನೈ. ಕಲಿಪಾರ್ಥ ಕೇಳು, ಕಲಿ ಕಲಿಪಾರ್ಥ ಕೇಳೆಂದ. ಹಾಡಿ ನೆಕ್ಸ್ಟ್ ಟೈಮ್. ಆವ ಕೆಲಸವ ಮಾಳ್ಪೆ, ಆವ ಕೆಲಸವ ಮಾಳ್ಪೆ, ನೀ ಮತ್ತಾವುದನು ಭುಂಜಿಸುವೆ. ಆವ ಕೆಲಸವ ಮಾಳ್ಪೆ, ನೀ ಮತ್ತಾವುದನು ಭುಂಜಿಸುವೆ. ಅಗ್ನಿಯೊಳಾವುದನು ಬೇಳುವೆ, ಕೊಡುವೆ ನೀನಾವದಾನವನು. ಓ ಆವತಪವನು ಮಾಳ್ಪೆ ಕುಂತಿ ದೇವಿಯಾತ್ಮಜ ಕೇಳು. ಆವತಪವನು ಮಾಳ್ಪೆ ಕುಂತಿ ದೇವಿಯಾತ್ಮಜ ಕೇಳು, ಅದಲ್ಲವ ಭಾವಶುದ್ಧಿಯೊಡು ಎನಗೆ ನೀನು, ಅದಲ್ಲವ ಭಾವಶುದ್ಧಿಯೊಡು ಎನಗೆ ನೀನು ಸಮರ್ಪಿಸುವುದೆಂದ ಭಾವಶುದ್ಧಿಯೊಳೆನಗೆ ನೀನು ಓ ಸಮರ್ಪಿಸುವುದೆಂದ.
ಈಗ ಮೋಕ್ಷ ಸಿಗ್ಬೇಕಂತಂದು ಆ ಪರಬ್ರಹ್ಮ ವಸ್ತುವಿಗೆ ನೀವು ಶ್ರೇಷ್ಠವಾದ ಹೂಗಳು, ನೈವೇದ್ಯ ಎಲ್ಲ ಮಾಡಿ ದುಡ್ಡನ್ನೆಲ್ಲ ಖರ್ಚು ಮಾಡ್ಕೊಂಡೆಲ್ಲ ಮಾಡ್ಬೇಕಾ? ಇಲ್ಲ. ಅದು ಏನ್ ಬೇಕಾದ್ರೂ ಕೂಡ ಪರಬ್ರಹ್ಮ ವಸ್ತು ಸಮರ್ಪಣೆ ಮಾಡ್ಬೋದು. ಆದರೆ ಮನಸ್ಸನ್ನು ಶುದ್ಧ ಭಕ್ತಿ ಹಾಗೂ ಶ್ರದ್ಧೆಯಿಂದ ಮಾಡಬೇಕು. ಆ ಮನಸ್ಸನ್ನು ಬಹಳ ಶುದ್ಧವಾಗಿರ್ಬೇಕು. ಯಾವುದೇ ರಾ ರಾಗ, ದ್ವೇಷ, ಕೋಪ ಇರಬಾರ್ದು. ಮತ್ತು ಷಡ್ದೋಷಗಳು, ಕಾ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇವೆಲ್ಲವೂ ಕೂಡ ಆ ಮನಸ್ಸಿನಲ್ಲಿ ಇರಬಾರದು. ಏನೋ ಏನೋ ದೇವ್ರಿಗೆ ಪೂಜೆ ಮಾಡ್ಬೇಕಂತ ಹೇಳಿ ಮಾಡಬಾರ್ದು. ನಮಗೆ ಪುಣ್ಯ ಬರಬೇಕು, ನಮ್ಗೆ ಯಾವ ಒಂದು ಮೋಕ್ಷ ಪ್ರಾಪ್ತಿ ಆಗಬೇಕು ಎಂಬ ಆ ಒಂದು ಆ ಯೋಚನೆಯಿಂದ ಆ ಆ ಪರಬ್ರಹ್ಮ ವಸ್ತುವಿಗೆ ಸಮರ್ಪಣೆ ಮಾಡಿದ್ರೆ ಅವನು ಸ್ವೀಕರಿಸ್ತಾನೆ. ಹಾಗೆ ಇಲ್ಲಾಂದ್ರೆ ನಾನೀಗ ಆ ಬರೀ ಒಂದು ಹೂವ ಮತ್ತು ಎಲೆ ಹಾಕಿ ಭಕ್ತಿ ಪೂಜೆ ಮಾಡ್ಬಿಟ್ರು ಒಂದು ಸ್ವೀಕಾರ ಸ್ವೀಕಾರ ಮಾಡ್ತಾನ? ಇಲ್ಲ. ಈ ಹಾಗಲ್ಲ. ಯಾವ ಒಂದು ಕೆಲಸ ಮಾಡ್ತೀಯೋ, ಅಂದ್ರೆ ಈಗ ನೀ ಏನ್ ತಿಂತೀಯೋ, ಯಜ್ಞದಲ್ಲಿ ನೀ ಏನು ಸಮರ್ಪಣೆ ಮಾಡ್ತೀಯೋ, ಯಾವ ದಾನವನ್ನು ಕೊಡ್ತೀಯೋ, ಏನ್ ಯಾರನ್ನ ನೀನ್ ತಪಸ್ ಮಾಡ್ತೀಯೋ, ಇವೆಲ್ಲ ಕಾರ್ಯದಲ್ಲಿಯೂ ಕೂಡ ಆ ಪರಬ್ರಹ್ಮ ವಸ್ತುವಿನ ಸ್ಮರಣೆ ಇರಬೇಕು. ಮನಸ್ಸು ಬಹಳ ಭಕ್ತಿ ಶ್ರದ್ಧೆಯಿಂದ ಆ ನಮಗೆ ಬಹಳ ಪುಣ್ಯ ಧರ್ ಪುಣ್ಯರಾಗಬೇಕು ಎಂಬ ಆ ಒಂದು ಯೋಚನೆಯಿಂದ ಮಾಡಿದರೆ ಮಾತ್ರ ನಮಗೆ ಆ ಆ ಒಂದು ಆ ಪರ ಮೋಕ್ಷವೇ ನಮಗೆ ಸಿಗತ್ತೆ. ಇವೆಲ್ಲವೂ ಕೂಡ ಇದ್ದರೆ ಮಾತ್ರ ನಮಗೆ ಮೋಕ್ಷವು ಸಿಗತ್ತೆ ಅಂತ ಭಗವಂತ ಹೇಳ್ತಾನೆ.
ಎನ್ನೊಳೆ ಮನವನು ನಿಲ್ಲಿಸು, ನೀನೆನ್ನನೆ ಜಪಿಸು. ಎನ್ನೊಳೆ ಮನವನು ನಿಲ್ಲಿಸು, ನೀನೆನ್ನನೆ ಜಪಿಸು.
ಎರಗು ನಿಜದಿಂದ ಎನ್ನೊಳತ್ಯಾಸಕ್ತಿಯಿಂದಲೇ ಭಕ್ತ ನೀನಾಗು. ಭಿನ್ನ ಭಾವವನುಳಿದು ಭಿನ್ನ ಭಾವವನುಳಿದು ಚಿತ್ತವನೆನ್ನೊಳಿ ಪರಿನಿಲ್ಲಿಸಿದೊಡೆ ನೀನೆನ್ನ ನೈದುವೆ ಸತ್ಯವಿದು ಸತ್ಯವಿದು. ಭಿನ್ನ ಭಾವವನುಳಿದು ಚಿತ್ತವನೆನ್ನೊಳಿ ಪರಿನಿಲ್ಲಿಸಿದೊಡೆ ನೀನೆನ್ನ ನೈದುವೆ ಸತ್ಯವಿದು ಕಲಿಪಾರ್ಥ ಕೇಳೆಂದ.
ಇದೇ ರೀತಿಯಾಗಿ ನಾವು ಎಲ್ಲವನ್ನೂ ಕೂಡ ಆ ಪರಬ್ರಹ್ಮ ವಸ್ತುವಿನೇ ಸಮರ್ ಸಮರ್ಪಿಸಿದರೆ ಅವನು ಅವನ್ ಯಾರೊಂದು ಪೂಜೆ ಮಾಡ್ತಿದ್ದಾನೋ ಅವನ್ ಯಾವ ಅವನ ಸಂಸಾರದಲ್ಲಿ ಎಂತಹ ಪಾಪವೂ ಬೇಕಾದ್ರೂ ಮಾಡಲಿ, ಅವನಿಗೆ ಎಲ್ಲ ಪಾಪವೂ ಕೂಡ ನಾಶ ಆಗತ್ತೆ. ಯಾಕಂದ್ರೆ ಅವನು ಯಾವಾಗ ಪೂಜೆ ಮಾಡ್ತಾನೋ ಅವನ್ ಧರ್ಮದ ಮಾರ್ಗದಲ್ಲಿ ಹೋಗ್ತಾನೆ, ಮತ್ತೆ ಅತಿಯಾದ ಪುಣ್ಯವೂ ಬರುತ್ತೆ. ಹಾಗೆ ಇಲ್ಲಿ ಭಗವಂತ ಹೇಳ್ತಾನೆ, ಹೇ ಕೌಂತೇಯ, ನೀನು ಇದೊಂದು ಪ್ರತಿಜ್ಞೆ ಮಾಡು. ಯಾರು ಭಗವಂತನ ಸ್ಮರಣೆ ಮಾಡ್ತಾರೋ, ಯಾರು ಭಗವಂತನನ್ನ ಸದಾ ಸ್ಮರಣೆ ಯಾರು ಮಾಡ್ತಾರೋ ಅವ್ರು ಯಾವುದೇ ಕಾರಣಕ್ಕೂ ಕೂಡ ನಾಶವಾಗುವುದಿಲ್ಲ, ಇದೊಂದು ಪ್ರತಿಜ್ಞೆ ಮಾಡು ಅಂತ ಅಂತಾನೆ. ಹೀಗಾಗಿ ನಾವು ಭಗವಂತನ ಸ್ಮರಣೆಯನ್ನ ಸದಾ ಮಾಡ್ತಿರ್ಬೇಕು. ಹೀಗೆ ಇದ್ದ ಮಹಾನ್ ತಪಸ್ವಿಗಳೆಲ್ಲರೂ ಕೂಡ ಎಲ್ಲೇ ನೋಡ್ರು ಕೂಡ ಭಗವಂತನೇ ನೋಡ್ತಿದ್ರು. ಯಾಕಂದ್ರೆ ಆ ಒಂದು ತಪಸ್ಸ ತಪಸ್ಸಿನ ಒಂದು ಶಕ್ತಿ ಅದು. ಹೀಗೆ ನಾವು ಭಗವಂತನ ಸ್ಮರಣೆ ಮಾಡ್ಬೇಕು. ಮತ್ತೆ ಯಾವ ಈ ಬೇರೆ ದೇವತೆಗಳನ್ನು ಕೂಡ ಭಗ ಒಂದು ಪರಬ್ರಹ್ಮ ವಸ್ತುವೇ ಎಂಬ ಒಂದು ಭಾವನೆಯನ್ನ ಮಾಡ್ಬೇಕು. ಯಾವ ಈ ಬೇರೆ ದೇವತೆಗಳು ಯಾವುದೋ ಬೇರೆ ರೂಪ ಎಂಬ ಆ ಒಂದು ಯೋಚನೆಯನ್ನು ಮಾಡದೆ ಎಲ್ಲವನ್ನೂ ಕೂಡ ಪರಬ್ರಹ್ಮ ವಸ್ತುವೇ ಎಂದು ಸ್ಮರಣೆ ಮಾಡಿದರೆ ನಮ್ಗೆ ಮೋಕ್ಷ ಸಿಗುವುದು. ಇದು ಸತ್ಯ, ಕೇಳು ಪಾರ್ಥ ಅಂತ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ. ಹಾಗೆ ನಾವಿವತ್ತು ಒಂಬತ್ತನೇ ಅಧ್ಯಾಯದ ವಾಚನ ಹಾಗೂ ವ್ಯಾಖ್ಯಾನವನ್ನ ಮಾಡಿದೆವು. ಧನ್ಯವಾದ.
ಯತ್ರ ಯೋಗೇಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿಃ ಧ್ರುವಾ ನೀತಿರ್ಮತಿ.
ಮತಿರ್ಮಮ. ಮಂಗಳಂ ಶ್ರೀ ಕುರುಕ್ಷೇತ್ರೆ ರಣಕ್ಷೋಣಿ ವಿಹಾರಿಣಿ ಪಾರ್ಥಸಾರಥಿ ರೂಪಾಯ ಗೀತಾಚಾರ್ಯಾಯ ಮಂಗಳಂ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತಾಃ ಸುಖಿನೋ ಭವಂತು.
ಎಂಥ ಅನರ್ಘ್ಯ ರತ್ನಗಳು ಇಲ್ಲಿ ಈ ಕ್ಷೇತ್ರದಲ್ಲಿ ಇದ್ದೀರಾ ಅನ್ನೋದು ತುಂಬ ಸಂತೋಷದ ವಿಷಯ. ನಾವು ಕಾರ್ಯಕ್ರಮವನ್ನು ಕಲಾವಿದರ ಪರಿಚಯ ಯಾವ ರೀತಿಯಲ್ಲಿ ಪರಿಚಯ ಮಾಡಿಕೊಡೋದು, ಮಂಜುಳಾ ಮರಾಠೆ ಅವರು ಕಲಾವಿದರನ್ನ ಮತ್ತು ಇವತ್ತು ನಮ್ಮ ಗೌರವ ಉಪಸ್ಥಿತಿಗೆ ಬಂದಿರತಕ್ಕಂಥ ಅನೀಶ್ ಅವರ ಅನೀಶ್ ಅವ್ರ ತಂದೆ ತಾಯಿ ಅಂತಲೇ ಬೇಗ ಬರುತ್ತೆ ಮಕ್ಕಳಿಂದ ಗುರುತಿಸೋದು. ಮೊದಲನೇ ಕಾರ್ಯಕ್ರಮ ಅನೀಶ್ ಮತ್ತು ಸುಮೇಧ ಅಂತ ಇಬ್ಬರು ಮಕ್ಕಳು, ಅವರ ತಂದೆ ತಾಯಿ ಬಂದಿದ್ದಾರೆ, ಅನೀಶ್ ಅವರ ತಂದೆ ತಾಯಿ ಬಂದಿದ್ದಾರೆ. ಅದ್ಭುತವಾದ ಕಾರ್ಯಕ್ರಮ ಇದು. ಅಷ್ಟು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ವಾಚನವನ್ನು ಅದ್ಭುತವಾಗಿ ನಡೆಸಿಕೊಟ್ಟವರು ಶ್ರೀಮತಿ ವಿಧಾತ್ರಿ ಗೋಹಿತ. ಫಸ್ಟ್ ಆಫ್ ಆಲ್ ನಿಮಗೆ ಧನ್ಯವಾದಗಳು, ಅಭಿನಂದನೆಗಳು. ಇವರ ತಂದೆ ಶಶಾಂಕ, ತಾಯಿ ರೂಪಾ. ನಾನು ಇಲ್ದಿದ್ದಾಗ ಓದ್ತೀನಿ. ವಿದ್ಯಾರ್ಹತೆ ಬಿ ಬಿ ಮುಗಿಸಿ ಕ್ಯೂ ಕ್ಯೂಬಲಾಜಿಕ್ ಸಂಸ್ಥೆಯ ಉದ್ಯೋಗಿಯಾಗಿದ್ದಾರೆ. ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಶ್ರೀಮತಿ ಶ್ವೇತಾ ವೆಂಕಟೇಶ್ ಅವರಲ್ಲಿ ಕಲಿತಿರುತ್ತಾರೆ. ವೀಣೆಯನ್ನ ಐಶ್ವರ್ಯ ಮಣಿ ಐಶ್ವರ್ಯ ಮಣಿಕರ್ಣಿಕೆ ಇವರಲ್ಲಿ ಅಭ್ಯಾಸ ಮಾಡುತ್ತಿರುತ್ತಾರೆ. ಗಮಕ ವಾಚನವನ್ನ ಸಹೋದರ ಶ್ರೀ ಅಚ್ಯುತ ಅವಧಾನಿಗಳಲ್ಲಿ ಅಭ್ಯಸಿಸುತ್ತಾ ಹಲವಾರು ಕಾರ್ಯಕ್ರಮಗಳನ್ನು ನೀಡಿರುತ್ತಾರೆ. ಇವರಿಗೆ ನಮ್ಮ ಅನಂತ ಅನಂತ ಧನ್ಯವಾದಗಳು. ಹಾಗೇನೆ ಆ, ವ್ಯಾಖ್ಯಾನದಲ್ಲಿ ಚಿಗುರು ಪ್ರತಿಭೆ ಶಶಾಂಕ ಎಸ್ ಉಡುಪ ಗಿರಿನಗರದಲ್ಲಿರುವ ಅರುಂಧತಿ ಗುರುಕುಲಂ ಶಾಲೆಯ ಏಳನೇ ತರಗತಿಯಲ್ಲಿ ವ್ಯಾಸ ವ್ಯಾಸಂಗ ಮಾಡುತ್ತಿದ್ದಾನೆ. ಗುರುಗಳಾದ ವಿದ್ವಾನ್ ಶ್ರೀ ಅನಂತ ಭಾಗವತ್ ಅವರ ಬಳಿ ಹಿಂದೂಸ್ತಾನಿ ಸಂಗೀತ ಹಾರ್ಮೋನಿಯಂ ಅನ್ನ ಅಭ್ಯಾಸ ಮಾಡ್ತಿದ್ದಾನೆ. ಈ ಗಮಕ ಸಾಹಿತ್ಯದಲ್ಲಿ ಇವನಿಗೆ ಅಭಿರುಚಿಯನ್ನ ಹುಟ್ಟುಹಾಕಿ ಕೈ ಹಿಡಿದು ನಡೆಸುತ್ತಾ ಇರುವವರು ಶ್ರೀಮತಿ ಶ್ರೀಮತಿ ಸಿ ವಿ ಅವರು. ಅವರಿಗೂ ನಮ್ಮ ಅನಂತ ಅನಂತ ಧನ್ಯವಾದಗಳು. ಅವರನ್ನು ಪರಿಚಯ.